ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ನಿರ್ಮಾಣವಾಗಲಿರುವ ನೂತನ ವಾಣಿಜ್ಯ ಬಂದರು ಯೋಜನೆಯನ್ನು ವಿರೋಧಿಸಿ ಮಂಗಳವಾರ ಜಿಲ್ಲಾ ಮಹಿಳಾ ಮೀನು ಮಾರಾಟಗಾರರ ಅಭಿವೃದ್ಧಿ ಸಂಘದಿಂದ ಕಾರವಾರದ ಮೀನು ಮಾರುಕಟ್ಟೆಯನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಯಿತು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ವಾಣಿಜ್ಯ ಬಂದರು ವಿಸ್ತರಣೆ ಬೇಡವೇ ಬೇಡ.
ಬೆಳಗ್ಗೆಯಿಂದಲೇ ಮೀನು ಮಾರುಕಟ್ಟೆಯನ್ನು ಶುಚಿಗೊಳಿಸಿದ ಮೀನುಗಾರ ಮಹಿಳೆಯರು ಪ್ರತಿಭಟನೆಗೆ ಸಿದ್ಧವಾಗಿದ್ದರು. ಮಾರುಕಟ್ಟೆ ಬಂದ್ ಹಿನ್ನೆಲೆ ಬಂದ ಗ್ರಾಹಕರನ್ನು ಕೂಡ ಬಂದ್ ಇರುವ ಮಾಹಿತಿ ನೀಡಿ ವಾಪಸ್ ಕಳುಹಿಸುತ್ತಿದ್ದ ದೃಶ್ಯಗಳು ಕಂಡುಬಂದವು. ವಾಣಿಜ್ಯ ಬಂದರಿನ ಹೆಸರಿನಲ್ಲಿ ಮೀನುಗಾರಿಕೆಯ ಭವಿಷ್ಯ ನಾಶ ಮಾಡುವ ಹುನ್ನಾರ ನಡೆಯುತ್ತಿದೆ. ಅಂತಹ ಯೋಜನೆ ಬೇಡ ಎಂದು ಒಕ್ಕೊರಲಿನಿಂದ ವಿರೋಧ ವ್ಯಕ್ತಪಡಿಸಿದರು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ ವಿಸ್ತರಣೆ ಬೇಡವೇ ಬೇಡ. ವಾಣಿಜ್ಯ ಬಂದರು ವಿಸ್ತರಣೆ ಬೇಡವೇ ಬೇಡ. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ವಾಣಿಜ್ಯ ಬಂದರು ವಿಸ್ತರಣೆ ಬೇಡವೇ ಬೇಡ.
ಮೀನುಗಾರಿಕೆ ಇರುವ ಕಡಲ ತೀರಗಳನ್ನು ಯಾವುದೇ ವಾಣಿಜ್ಯ ಬಳಕೆಗಾಗಿ ಹಂಚಿಸಬಾರದು. ವಾಣಿಜ್ಯ ಬಂದರುಗಳ ಹೆಸರಿನಲ್ಲಿ ತಟವಾಸಿ ಸಮುದಾಯದ ಜೀವನಾಧಾರವಾದ ಮೀನುಗಾರಿಕೆಗೆ ಯೋಜನೆಗಳು ಅಡ್ಡಿಯಾಗಬಾರದು. ಸರ್ಕಾರ ಸಾವಿರಾರು ಮೀನುಗಾರ ಕುಟುಂಬಗಳ ಬದುಕಿನ ಬಗ್ಗೆ ಯೋಚಿಸಬೇಕು. ನಮ್ಮ ಬದುಕು ಸಮುದ್ರದ ಮೇಲೆ ಆಧಾರಿತವಾಗಿದ್ದು, ಬಂದರು ಯೋಜನೆಗಳು ಸಮುದ್ರವನ್ನ ನಮ್ಮಿಂದ ಕಸಿದುಕೊಳ್ಳುತ್ತಿವೆ. ಇದನ್ನು ನಾವು ಸಹಿಸುವುದಿಲ್ಲ. ಹೀಗಾಗಿ ಕೇಣಿಯಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ ಒಂದು ದಿನ ಮೀನು ಮಾರುಕಟ್ಟೆಯನ್ನ ಸಂಪೂರ್ಣ ಬಂದ್ ಮಾಡಿ ಬೆಂಬಲ ನೀಡುತ್ತಿದ್ದೇವೆ ಎಂದು ಸಂಘದ ಅಧ್ಯಕ್ಷೆ ಸುಶೀಲಾ ಹರಿಕಂತ್ರ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಎಲ್ಲಿವರೆಗೆ ಹೋರಾಟ? ಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಮೀನುಗಾರರ ಹೋರಾಟಕ್ಕೆ, ಮೀನುಗಾರರ ಹೋರಾಟಕ್ಕೆ.
Canara Plus News, Karwar.